ಹರಿ ಓಂ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಇವತ್ತು ನಾವು ಬೇವಿನ ಸೊಪ್ಪಿನ ಬಗ್ಗೆ ತಿಳಿದುಕೊಳ್ಳೋಣ. ಇದು ಎಷ್ಟರ ಮಟ್ಟಿಗೆ ನಮಗೆ ಲಾಭ ತಂದುಕೊಡುತ್ತಂದರೆ ಒಂದು ವಿಚಾರವಾಗಿ ನಿಮಗೆ ಹೇಳ್ತೀನಿ. ನೀವೆಲ್ಲರೂ ಕೂಡ ಈ ಕರೋನಾ ಟೈಮಲ್ಲಿ ಈ ಕೋವ್ಯಾಕ್ಸಿನ್ ಅಂತ ಮತ್ತು ಇನ್ನೊಂದು ವ್ಯಾಕ್ಸಿನೇಷನ್ ಬಂದಿತ್ತಲ್ವ, ಆ ಒಂದು ಕಂಪನಿಯ ಒಂದು ವ್ಯಾಕ್ಸಿನೇಷನ್ ಲಸಿಕೆಯನ್ನು ತೆಗೆದುಕೊಂಡಿರ್ತೀರಿ. ಮತ್ತು ಕೆಲವರು ಹೇಳ್ತಾರೆ ಆ ಲಸಿಕೆ ತೆಗೆದುಕೊಂಡಿರೋದ್ರಿಂದ ಈ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ. ಆದರೆ ಈಗಿನ ವೈದ್ಯರ ತಂಡದ ಅಧ್ಯಯನ ಹೇಳ್ತಾ ಇದೆ, ಈಗ ಹಾರ್ಟ್ ಅಟ್ಯಾಕ್ ಆಗಿ ಜನ ಸಾಯೋದಕ್ಕೂ ಮತ್ತು ಕೋವ್ಯಾಕ್ಸಿನ್ನು ಮತ್ತು ಲಸಿಕೆ ತೆಗೆದುಕೊಂಡೋದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದೇ ಬೇರೆ, ಇದೇ ಬೇರೆ. ಜನರ ಜೀವನ ಶೈಲಿ ಹಾಳಾಗಿರೋದ್ರಿಂದ ಆ ರೀತಿ ಹಾರ್ಟ್ ಅಟ್ಯಾಕು, ಹಾರ್ಟ್ ಫೇಲ್ ಆಗಿ ತಕ್ಷಣವೇ ಜನ ಸಾವನ್ನು ಅಪ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದು ಏನೇ ಇರಲಿ, ಒಟ್ಟಿನಲ್ಲಿ ನೀವೆಲ್ಲರೂ ಅದನ್ನು ವ್ಯಾಕ್ಸಿನ್ ತೆಗೆದುಕೊಂಡಿರ್ತೀರಿ. ಅದು ಕೆಟ್ಟದ್ದು ಮಾಡುತ್ತೋ ಒಳ್ಳೆಯದು ಮಾಡುತ್ತೋ, ಒಟ್ಟಿನಲ್ಲಿ ಒಳ್ಳೆಯದಂತೂ ಕೋಟಿ ಕೋಟಿ ಜನರಿಗೆ ಮಾಡಿದೆ, ಸದ್ಯಕ್ಕೆ ಬಚಾವಾಗಿದ್ದೀವಿ. ಆದರೆ ಇನ್ನು ಮುಂದೆ ಈ ವಿಚಾರ ಗೊತ್ತಾದಂಥವರಿಗೆ ಯಾವುದೇ ಕಾರಣಕ್ಕೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು, ಹಾರ್ಟ್ ಫೇಲ್ ಆಗಬಾರ್ದು. ಸೊ ಅದಕ್ಕೆ ನಾವು ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ. ನಿಮ್ಮ ತೂಕ ಎಷ್ಟಿದೆ, ಪ್ರತಿ 10 kgಗೆ ಒಂದು ಎಲೆ. ಒಂದು ಪಕ್ಷ ನಿಮ್ಮ ಮಕ್ಕಳು ಒಂದು 20 kg ಇರ್ತಾರೆ, ಅವ್ರೇನು ಮಾಡಬೇಕು, ಈ ರೀತಿ 2 ಎಲೆಯನ್ನು ತೆಗೆದುಕೊಳ್ಳಬೇಕು. 2 ಎಲೆ ತೆಗೆದುಕೊಂಡು ಬೆಳಿಗ್ಗೆ ಇದನ್ನು ಬಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಜಗಿಬೇಕು. ಜಗದು ಬಿಟ್ಟು ನುಂಗಿ ಒಂದು ಗ್ಲಾಸ್ ನೀರನ್ನು ಕುಡಿಬೇಕು. ಸೊ ಈ ರೀತಿ ನೀವು ಮಾಡುವಂಥದ್ದು. ಒಂದು ಪಕ್ಷ ನೀವು ಸುಮಾರು 70 kg ಇರ್ತೀರಿ, ಆಗೇನು ಮಾಡಬೇಕು, ಇದು 2 ಎಲೆ ಇದೆ, ನಂತರ 3ನೇ ಎಲೆ, ನಂತರ 4ನೇ ಎಲೆ, ನಂತರ 5, ನಂತರ 6, ನಂತರ 7, ಈ ರೀತಿ 7 ಎಲೆಗಳನ್ನು ತೆಗೆದುಕೊಳ್ಳಬೇಕು. ಚೆನ್ನಾಗಿ ಅಗದು ನುಂಗಬೇಕು. ನಂತರ ನೀವು ಒಂದು ಗ್ಲಾಸ್ ನೀರನ್ನು ಕುಡಿಬೇಕು. ಇದು ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು. ಬೆಳಗ್ಗೆ ತಿಂಡಿ ತಿನ್ನೋದಕ್ಕಿಂತಲೂ 1 ಗಂಟೆ ಮುಂಚೆ ಇದನ್ನು ಮಾಡಿದರೆ ನಿಮ್ಮ ದೇಹದಲ್ಲಿ ಅದ್ಭುತವಾದ ಒಂದು ಇಮ್ಯುನಿಟಿ ಕ್ರಿಯೇಟ್ ಆಗುತ್ತೆ. ಖಂಡಿತ ನಿಮಗೆ ಈ ಹೃದಯದ ಸಮಸ್ಯೆ ಬರೋದಿಲ್ಲ. ಮತ್ತು ಅಷ್ಟೇ ಅಲ್ಲ, ನಿಮ್ಮ ರಕ್ತವನ್ನು ಶುದ್ಧಿ ಮಾಡುವಂತಹ ಕೆಲಸ ಈ ಒಂದು ಬೇವಿನ ಎಲೆಯಿಂದ ಉಂಟಾಗುತ್ತೆ. ಇದನ್ನು 21 ದಿವಸ ಮಾಡಿ. ಸೊ ಇದಾದ ಮೇಲೆ ಇನ್ನೊಂದು 21 ದಿವಸ ನೀವು ತುಳಸಿ ಎಲೆಯಿಂದ ಮಾಡಿ. ಇದು ಎಷ್ಟು ಅದ್ಭುತ ಲಾಭವನ್ನು ತಂದುಕೊಡುತ್ತೆ. ಮತ್ತು ಇದನ್ನು ನೀವು ಜೀವನ ಪರ್ಯಂತ ಈ ಬೇವಿನ ಎಲೆಯನ್ನು ತೆಗೆದುಕೊಳ್ಳೋದ್ರಿಂದ ಅದು ಕೂಡ ಒಳ್ಳೆಯದಾಗುತ್ತೆ. ಆದರೆ ಈಗ ನಾನು ಹೇಳಿದಂತೆ ಪ್ರತಿ 10 kgಗೆ ಒಂದೊಂದು ಎಲೆ 21 ದಿವಸ ಆದಮೇಲೆ ನೀವು ತೆಗೆದುಕೊಳ್ಳೋ ಅಗತ್ಯ ಇಲ್ಲ. ಪ್ರತಿನಿತ್ಯ ಒಂದು 2 ಎಲೆ ತಿಂದುಬಿಟ್ಟು ಅಥವಾ ರಾತ್ರಿ ಒಂದು 3 ಗ್ಲಾಸ್ ನೀರಲ್ಲಿ ಚೆನ್ನಾಗಿ ಅದನ್ನು ಕುದಿಸಿ ಮುಚ್ಚಿಟ್ಬಿಟ್ಟು ಮರುದಿವಸ ಎಲೆಯನ್ನು ಬಿಸಾಕಿ ಆ ಒಂದು ನೀರನ್ನು ಕುಡಿಯೋದ್ರಿಂದ ನಿಮ್ಮ ದೇಹದಲ್ಲಿ ಇಮ್ಯುನಿಟಿ ಸದಾಕಾಲ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಬೇವಿನ ಎಲೆಯ ಉಪಯೋಗವನ್ನು ನೀವು ಪ್ರತಿನಿತ್ಯ ಮಾಡಿ ನಿಮ್ಮ ಹೃದಯವನ್ನು ಕಾಪಾಡಿಕೊಳ್ಳಿ. ಮತ್ತು ಪ್ಯಾಂಕ್ರಿಯಾಸ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ತುಂಬ ಚೆನ್ನಾಗಿ ನಿಮಗೆ ಆರೋಗ್ಯ ಲಭಿಸುತ್ತೆ. ಹಾಗಾಗಿ ಪ್ರತಿನಿತ್ಯ ಈ ಒಂದು ಬೇವಿನ ಎಲೆಯ ಸೇವನೆಯನ್ನು ಮಾಡುವುದನ್ನು ನಿಲ್ಲಿಸಬೇಡಿ. ಸೊ ತಮಗೆಲ್ಲ ಮಂಗಳವಾಗಲಿ, ನಿಮ್ಮ ಹಾರ್ಟು ಸುರಕ್ಷಿತವಾಗಿರಲಿ, ನಿಮ್ಮ ರಕ್ತ ಶುದ್ಧಿಯಾಗಿರಲಿ, ನೀವು ಆರೋಗ್ಯವಂತರಾಗಿ ನೂರ್ಕಾಲ ಬಾಳುವಂತಾಗಲಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ನಾನು ಈಗ ಈ ಜಿಂದಾಲ್ ಫ್ಯಾಕ್ಟರಿಯಲ್ಲಿ ರುದ್ರವನ ಅಂತ ಇದೆ, ಎಲ್ಲ ಹಸಿರು, ಎಲ್ಲಿ ನೋಡಿದ್ರೂ ಹಸಿರು ಇದೆ, ತುಂಬ ಚಂದ ಮಾಡಿದ್ದಾರೆ. ಇಲ್ಲಿ ಶಿವನ ದೇವಸ್ಥಾನ ಕೂಡ ಇಷ್ಟರಲ್ಲಿ ಬರ್ತಾ ಇದೆ. ಸೊ ಇಲ್ಲಿ ನಮ್ಮ ಸಂಬಂಧಿ ಶ್ರೀಧರ್ ಅಂತಿದ್ದಾರೆ, ಅವರ ಶ್ರೀಮತಿಯವರು ನನ್ನ ಜೊತೆಗೆ ಇದ್ದುಕೊಂಡು ಈ ಒಂದು ನನಗೆ ವಿಡಿಯೋ ಮಾಡಲಿಕ್ಕೆ ಸಹಕರಿಸ್ತಾ ಇದ್ದಾರೆ. ಸೊ ಇದನ್ನು ನೀವು ವಿಚಾರ ತಿಳ್ಕೊಂಡಿದ್ದೀರಿ, ಮತ್ತು ಇದನ್ನು ಫಾಲೋ ಮಾಡಿ, ಮತ್ತು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಲವಾರು ಜನರಿಗೆ ತಲುಪುವಂತೆ ಮಾಡಿ, ಅವ್ರಿಗೂ ಕೂಡ ಈ ಲಾಭ ಆಗಲಿ. ನಿಮ್ಮ ಸಂಬಂಧಿಗಳು, ನಿಮ್ಮ ಸ್ನೇಹಿತರು ಕೂಡ ಈ ಯಾವುದೇ ರೀತಿಯ ಹಾರ್ಟಿನ ತೊಂದರೆಯಿಂದ ಮತ್ತು ಸಕ್ಕರೆಯ ತೊಂದರೆಯಿಂದ ಅವರು ಬಳಲದೇ ಇರಲಿ, ಖುಷಿಯಾಗಿರಲಿ, ಆರೋಗ್ಯವಂತರಾಗಿ ನೂರು ಕಾಲ ಬಾಳುವಂತಾಗಲಿ ಅಂತ ಹೇಳ್ತಾ, ನಿಮಗೆಲ್ಲ ಮಂಗಳವಾಗಲಿ ಅಂತ ಹೇಳ್ತಾ, ಹರಿ ಓಂ, ಜೈ ಶ್ರೀರಾಮ್, ಜೈ ಧನ್ವಂತರಿ.